ಎಲ್ಲಿ ಯಾರು ಇನ್ನೂ ಬಂದೇ ಇಲ್ವಲ್ಲ?
ಯಾವಾಗ ಬಂದ್ಲಾ?
ನಾನು ಆವಾಗಲೇ ಬಂದಿಕ್ಕಲ್ಲ. ಇಷ್ಟೇ ಜನನಾ ಸಿಂಗಲ್ಸ್ ಆಡುವ?
ಸರಿ ಆಯ್ತು ಬಾ, ಸಿಂಗಲ್ಸ್ ಆಡುವ.
ಸರಿ ನಡ್ರಿ ಹೋಗುವ ಬನ್ನಿ.
ಯಾವ ಇವೆಲ್ಲ?
ಬಾಲ್ ಗೀಲ್ ಇದ್ದಾಗ ಹೊಡೆದ್ಬಿಟ್ಟಿರಿ ಕಣ್ರಲ್ಲ, ಹುಷಾರಲ್ಲ.
ಅಣ್ಣ, ಲಾಸ್ಟ್ ಬಾಲ್.
ಹೋಗಿ ನೀ ಅಂತ ನೋಡೋ, ಹೋಗಿ ಇಸ್ಕೊ ಬರೋಗಿ ಇವಾಗ ಅಲ್ಲಿ ಹೋಗಿ.
ಯಾವಲ್ಲ ಅವನು ಬಾಲ್ ಹೊಡ್ದವನ?
ಹೋಗಿ ಇಸ್ಕೊ ಬರಗಲಿ.
ಇರೋ ಈಸ್ಕಪತೀನಿ ಲವ್. ಥೂ, ಹೆಂಗಪ್ಪ ಕೇಳುದು ಇವ್ರ ಹತ್ರ? ಅಣ್ಣ ಬಾಲು ಬಾಲು.
ಏನ ಮಗ, ಎಷ್ಟ ಮಗ 90 ಎಣ್ಣೆ ಬಾಟ್ಲು? ಕೈ ಶೇಕ್ ಆಯ್ತವೆ ಕಣ, ಇನ್ನೂ ಎಣ್ಣೆ ಹೊಡಿನಿಲ್ಲ. ನೋಡಿಲಿ, ಹಿಂಗ್ ಕುಡಿದ್ಕುವೆ ಈ ಬಾಲಲ್ಲಿ ಹಿಂಗ್ ಹೊಡೆದಲ್ಲ.
ಈ ಅಣ್ಣ ಏನೇನು ಹೇಳ್ತಾವನೆ, ಬಂದಿಸ್ಕ ಬರಲ್ಲ.
BP rum ಒಂದು ಕ್ವಾಟ್ರು ಎಣ್ಣೆ ತಗೊಬಂದು ಕೊಟ್ಬಿಟ್ಟು ನಿಮ್ಮ ಬಾಲು ನೀವು ಈಸ್ಕೊಂಡು ಹೋಗ್ರಪ್ಪ.
ಅಣ್ಣ ಮಿಸ್ ಕಿತ್ಬಿಟ್ಟು ಕೊಡೋಣ.
ಏನ್ರಪ್ಪ ಏನ್ ನಿಮ್ ಕತೆ? ಬಾಲು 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 ಅಂತಿದ್ದೀರಲ್ಲ, ಒಂದ್ ಕ್ವಾಟ್ರ್ ಎಣ್ಣೆ ತಗೊಬಂದು ಕೊಟ್ಬಿಟ್ಟು ನಿಮ್ ಬಾಲ್ ಇಸ್ಕೊಂಡು ಹೋಗ್ರಪ್ಪ. ಯಾಕ್ರಪ್ಪ ನಮ್ಮ ಹೊಟ್ಟೆ ಉರ್ಸ್ತೀರ?
ಏನೋ ಗೊತ್ತಿಲ್ಲದೆ ಹೊಡೆದ್ಬಿಟ್ಟ ಕೋಣ ನಾವು.
ಇಷ್ಟ ಆಗಲ್ಲಮ್ಮ. ಅಕಸ್ಮಾತ್ ನಾನು ಇವನ್ಗೆ ಮಿಸ್ಸಾಗಿ ಬೀಳ್ತು, ಏನ್ ಮಾಡ್ತೀರಾ? ಇವಾಗ ಹೊಡೆದಿದ್ದೀನಿ, ಸಾರಿ ಕೇಳಿದ್ರೆ ಬಿಟ್ಬಿಡ್ತೀರಾ ನೀವು?
ಇಲ್ಲ, ಬಿಡಲ್ಲ.
ಇನ್ನೊಂದ್ಸಲಿ ಈ ಹೊಡಿದಿಲ್ಲ ಕೊಡೋಣ ನಾವು.
ನಮ್ಮ ಪರಿಸ್ಥಿತಿ ನೋಡು, ಕ್ರಿಕೆಟ್ ಆಡಕ್ಕೆ ಬರ್ದವ್ರ ಜೊತೆ ಎಲ್ಲ ಮಾತಾಡೋಂಗಾಯ್ತು.
ಕ್ರಿಕೆಟು ಬರಲ್ವಾ? ಯಾರಿಗ್ ಬರಲ್ಲ ಬ್ಯಾಟಿಂಗ್ ಬರಲ್ಲ?
ಇನ್ಯಾರಿಗೆ ಹೇಳ್ತಾ ಇರೋದು? ನಿನಗೆ ಹೇಳ್ತಾ ಇರೋದು.
ಯಾವ್ಯಾವ ಊರಲ್ಲಿ ಯಾವ್ಯಾವ ಪಿಚ್ಚಲ್ಲಿ ಯಾವ್ಯಾವ ಥರ ಕ್ರಿಕೆಟ್ ಆಡಿತೀನಿ ಗೊತ್ತೇನ್ರಲ್ಲ?
ಗೊತ್ತಿಲ್ಲ ಅಣ್ಣ, ಕೈ ಮುಗಿತೀನಿ ಕೊಟ್ಬಿಡೋಣ.
ನನಗೆ ಎಣ್ಣೆ ಕೊಡಿ, ನೀವು ಬಾಲ್ ಇಸ್ಕೊಂಡು ಹೋಗಿ.
ಇವಾಗ ಏನಪ್ಪ ಮಾಡೋದು?
50-50 ಬೆಟ್ಟಿಂಗು ಆಡ್ತೀರಾ?
ಆಡುಮೇನ್ರಲ್ಲ.
ನನ್ನ ಹತ್ರ 20 ಐತೆ.
ನನ್ನ ಹತ್ರನೂ 20 ಐತೆ.
ನನ್ನ ಹತ್ರ 10 ರೂಪಾಯಿ ಇರೋದು.
ಆಯ್ತಲ್ಲ ಇವತ್ತು.
ಬರ್ರಿ ಮಾತಾಡೋಣ.
Okay done.
ಏಯ್,
ಏನು
ಎಲ್ಲಿಗೆ ಹೋಗ್ತಾ ಇರೋದು? ಎದ್ದಳ್ಸ್ಬಿಟ್ಟು ಹೋಗ್ರಲ್ಲ.
ಕುಡಿದರೆ ಹಿಂಗೆ, ಇನ್ ಕುಡಿದ್ರೆ ಅಲ್ಲೇ ಪಾಚಿ.
ಬರಲ್ಲ, ಎದ್ದೇಳ್ಸ್ರಲ್ಲ ಮ್ಯಾಕೆಲ್ಲ.
ನೀನ್ ಒಬ್ನೇ ಇದೆಯಾ, ಇನ್ನು ಕತ್ತೀಯ?
ಏನ್ಲ ಹಿಂಗನ್ಬಿಟ್ಟ? ನಮ್ ಚಡ್ಡಿ ದೋಸ್ತ ಒಬ್ಬ ಇನ್ನೊಬ್ಬ ಅವನೇ ಕಣ, ಅವನ್ಗೊಂದು ಕಾಲ್ ಮಾಡ್ತೀನಿ, ಕೊಡೋ ಫೋನು.
ಓ, ಒಡದ್ ಗಿಡದ ಹಾಕ್ಬಿಟ್ಟ ನಂಬರ್ ಹೇಳು.
861.
861.
ಈ ಸರಿ ಕಪ್ ನಮ್ದು.
ಓ ಸರಿ.
ಓ.
ಕಪ್ಪೇರ ತಂದಿದ್ದೀರ, ಎಲ್ಲಿ ತೋರ್ಸಿ
ಕಪ್ಪ ತೋರ್ಸ್ಬೇಕಾ?
ತೋರ್ಸಿ.
ಇದೇ ಕಣ ಕಪ್ಪು. ಹೇಳ.
ಮುಂದಕ್ ನಂಬರ್ ಹೇಳು.
53,995,000.
ಇದೇಳಕ್ಕೂ ಬಂದದ ನಿನ್ಗೆ?
ಬಾ ಮತ್ತೆ ಏನೇನಮ್ಮ, ಏನ್ ಬರಲ್ವಾ ನಮ್ಗೆ? ಏನ್ ತಿಳ್ಕೊಂಡಿದೀಯ ನೀನ್?
ಆದ್ರೆ ನಮಗ್ ಬರಲ್ತಲ್ಲ.
ಹಂಗನ್ನು ಮತ್ತೆ ಡೌ ಕಚ್ಬೇಡ.
5 3 9 1 3 ಹಿಂಗಾಯ್ತದ. ಮಾತಾಡಪ್ಪ ಅದೇನು.
ಹಲೋ,
ಎಲ್ಲಿ ಬಿದ್ದಿದ್ದಿಲ್ಲ?
ಇಲ್ಲೇ ತೆಕ್ಲಲ್ಲಿ ಬಿದ್ದಿದೆ ಹೇಳು.
ಇಂಪಾರ್ಟೆಂಟ್ ಮ್ಯಾಚ್ ಇದೆ, ಮಠದ ಹತ್ರ ಬೇಗ ಬಾರೋ.
ಮಠದ ಹತ್ರನಾ? ಎರಡೆರಡು ನಿಮಿಷ ಬಂದೆ ನೋಡು.
ಇಷ್ಟೇನ ಮಾತು?
ನಾವು ಜಾಸ್ತಿ ಮಾತಾಡಲ್ಲ, ಮಾಡಿ ತೋರಿಸ್ತೀವಿ.
ಏನ್ ಮಾಡಿರಿ?
ನೋಡೋರಂತೆ ಇವಾಗ.
ಆಯ್.
ಗುರು ಹಿಂಗವನೇ.
ಇಲ್ಲ.
ಏನ್ ಅಶೋಕ ಲೈಲ್ಯಾಂಡ?
ಏ ಅಶೋಕ ಕಣೋ, ಲೆಜೆಂಡು.
ಅದೇ ಜಂಗನ.
ಓಯ್ ಬಸ್ಯಾ,
ಬಂದೆ ತಡೆಯೋ ಶಿಷ್ಯ.
ಓ.
ಓ, ಏನ್ ಗುರು ಇವ್ರದು?
ನಮ್ದು ಇಲ್ವಲ್ಲಪ್ಪ ಈ ತರ ಫ್ರೆಂಡ್ಶಿಪ್ಪು.
ಹೂಂಕಲ್ಲ, ನೀನು ಹೇಳಿದ್ ಕರೆಕ್ಟು.
ಇವ್ರಿಯಮ್ಮ ನಮ್ ಚಡ್ಡಿ ದೋಸ್ತು.
ಇಬ್ರು ಸರ್ರೇ ಅದವ್ರೆ ನಿಮ್ಮುವೆ.
ಎಲ್ಲ ಬರೀ 50 ಕೊಟ್ಟಿದ್ದೀರಲ್ರ.
ನೀನ್ ಹೋದ್ರೇನು, ಶಿಷ್ಯನ್ ಹಿಡ್ಕತೀವಿ.
ಏ ಬಸ್ಯಾ,
ತೂ ನನ್ನ ಮಗನ, ಎಲ್ಲಿಂದ ಬರ್ತೀರ ನಮ್ ತಲೆ ತಿನ್ನೋದಕ್ಕೆ?
ಹೆಂಗೆ ಹೆಂಗೆ?
ಕಾಸು.
ಕೊಡಕಾಸು.
ಕಾಸಿಲ್ಲ, ಬ್ಯಾಟಲ್ಲೇ.
ಬ್ಯಾಟಲ್ಲಿ ಹಾಕಿ.
ಬ್ಯಾಟ್ರಿ ಗಿಟ್ಟಿಲ್ಲ ಇಲ್ಲ.
ನೋಣ, ಇದು ಕುಳಿ, ಇದು ದಿಬ್ಬ.
ಲವ್ ಮಗ, ನಾವು ಹುಟ್ಟಿದ ಮೇಲೆ ಕಣ ನೀವೆಲ್ಲ ಹುಟ್ಟಿರೋದು, ನಮ್ಗೆ ಹೇಳಕ್ ಬರ್ತೀರಲ್ರ ಲವ್.
ಸರಿ ಹೇಳು.
ಅಪ್ಪು.
ಓ, ನಮ್ದೇ ಬ್ಯಾಟಿಂಗ್, ನಮ್ದೇ ಬ್ಯಾಟಿಂಗ್.
ಮೋಸ, ಇದು ಭಾರಿ ಮೋಸ. ನನ್ನ ಹತ್ರ ಕಾಸಿದೆ, ಟಾಸ್ ಹಾಕೋ.
ನೀನ್ ಆಡ್ತಿರೋದ್ ಮೋಸ. ಅವಾಗಿಲ್ದವ್ರ ಕಾಸು ಇವಾಗ ಹೆಂಗ್ ಗೊತ್ತು ಗೆದ್ಬಿಟ್ರು ಅಂತ?
ಹೆಂಗೋ ಬತ್ತು ನಿಮ್ಗೆ ಯಾಕೆ?
ಸರಿ ಆಯ್ತು ಹಾಕಪ್ಪ. ಟೈಲು.
ಈ ಸಲಿನೂ ನಮ್ದೇ ಬ್ಯಾಟಿಂಗ್, ನಮ್ದೇ ಬ್ಯಾಟಿಂಗ್.
ಎಲ್ಲೋ ಕೊಳ್ಳೆಗಾಲದಿಂದ ಮಾಟ ಮಂತ್ರ ಮಾಡಿಸ್ಕೊ ಬಂದ್ಬಿಟ್ಟಿದ್ದೀರಾ ನೀವು.
ಯಾವ ಮಾಟನ ಮಾಡಿಸ್ತಿಲ್ಲ ನಾವು.
ನಮ್ ಟೀಮ್ RCB, ನಿಮ್ ಟೀಮ್ CSK ನಾ?
ಸತ್ರು ನೋಡಿ.
ಮತ್ತೆ ಇನ್ಯಾವ್ದು ಆಡ್ತೀರಾ?
ನಿಮ್ ಮನೆ ದೇವ್ರ RCB, ನಮ್ಮ ಮನೆ ದೇವ್ರ MCB.
ಆಡಿ.
ಓ ಬಸ್ಸ ಶಿಷ್ಯ, ಅತ್ತಾಗೆಲ್ಲ ಹೋಯ್ತಾ ಇದ್ದೀರಿ? ಬಾಲಿಂಗ್ ಹಾಕೋದು ಇತ್ತಾಗ ಇತ್ತಾಗ ಬಂದು ಆಡ್ ಬನ್ನಿ.
ನೀವು ಕುಡ್ದಿದ್ದೀರಲ್ಲ, ಅದರಿಂದ ಗೊತ್ತಾಗ್ಲಿಲ್ಲ ಮಗ, ಬೇಜಾರ್ ಮಾಡ್ಕೋಬೇಡ.
ನಾವು ಕುಡ್ದಿದ್ದೇವಂತ ಇವರೇ ದೊಡ್ಡ ಕುಡುಕ್ರು ನಮ್ಗೆ ಹೇಳ್ತಾವ್ರೆ.
ಕರೆಕ್ಟಾಗಿ ಹೇಳ್ದೆ ನೀನು.
ಇದೀಗ ರೋಚಕ ಪಂದ್ಯಾವಳಿ ಪ್ರಾರಂಭವಾಗುತ್ತಿದ್ದು RCB versus MCB.
ಮಗ, ಬಾರಲ್ಲಿ.
ಏನ್ ಹೇಳು?
ಬಾಲ್ ಕಟ್ ಮಾಡಾಕ್ತೀನಿ, ಕ್ಯಾಚ್ ಇಟ್ಕೊ.
ಅಣ್ಣ, ನಾ ಕ್ಯಾಚ್ ಹಿಡಿದ್ರೆ ಔಟ್ ಇಲ್ಲ.
MS Dhoni ಮಾಡ್ತೀನಿ.
ಕ್ಯಾಚ್ ಹಿಡಿದ್ರೆ ಔಟ್ ಇಲ್ಲ.
ಹೋಗತ್ತಿಗೆ ಮುಚ್ಕೊಂಡು. ಇದು ಆಡೋಕೆ T20 ಎಲ್ಲ 2 ಓವರ್ ಮುಗಿಸ್ಕೋಬೇಕು, ಓಕೆ?
ಸರಿ ಆಯ್ತು ಹಾಕಪ್ಪ ಫಸ್ಟು.
ಅಯ್ಯಯ್ಯೋ, ಮಿಸ್ ಆಗೋಯ್ತಲ್ಲ.
ಅಲ್ಲೇನ್ ಕುಂಟೆ ಬಿಲ್ಲೆ ಆಡ್ತಿದೀಯ? ಬೊಗ್ಗಿಡಿಯ, ಬಾಲ್ ಸಿಗುತ್ತೆ.
ಓಯ್, ಬಾಲ್ ಹಿಡ್ಕೊಳಪ್ಪ.
ತಲೆ ಕೆಡ್ಸ್ಕೊಬೇಡ, ನಾನು ಇದೀನಿ, ಆಡ್ಕೊಡ್ತೀನಿ, ಆರಾಮಾಗಿರು. ಆಡೋಗು ಬಾಲ್.
ಏನಾ?
Last ball.
ಹಿಡಿಲ ಹಿಡಿಲ, ಬಾಲ್ ಹಿಡಿಲಲ್ಲ.
ಇಲ್ಲ, ಬಿಸಿಲಿಗೆ ಬಾಲೆ ಕಾಣಿಸ್ತಾ ಇಲ್ಲ. ಕೈಯಲ್ಲಿ ಹಿಡಿದ್ರೆ ಬಾಲ್ ಸಿಗಲ್ಲ, ಬಟ್ಟೆಲಿ ಹಿಡಿದು ಬಿಡ್ತೀನಿ.
ಇದೇನ್ ಗುರು, ಬಟ್ಟೆ ಹಿಡಿದ್ಬಿಟ್ಟು ಔಟ್ ಕೊಡ್ತಾವ್ನೆ?
ಹಾ ಹಾ, ಔಟ್ ಇಲ್ಲ ಇದು.
ಯಾವ ಔಟ್? ನಡಿ ಮಾತಾಡುವ. ಬಟ್ಟೆಲಿದ್ರೆ ಯಾರ ಔಟ್?
ಏನ್ ಔಟ್ ಇಲ್ಲ, ಔಟ್ ಇಲ್ಲ, ಔಟ್ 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 ಔಟ್. ಯೋ ಯೋ, ಯಾಕೆ ಔಟ್ ಇಲ್ಲ? ಕಷ್ಟಪಟ್ಟು ಹಿಡ್ದಿದ್ದೀನಿ, ಯಾಕೆ ಔಟ್ ಇಲ್ಲ? ಯಾಕೆ ಔಟ್ ಇಲ್ಲ? ಹಂಗ ನಾ ಮನೆಗೆ ಹೊಂಟೈತೀನಿ.
ನೀನು ಸರಿಯಾಗಿ ಹೇಳ್ದೆ ಈಗ.
ನಿಮ್ ಕ್ರಿಕೆಟ್ ನೀವೇ ಆಡ್ಕೊಳ್ಳಿ, ನಮ್ಮ ಮನೆಗೆ ಹೋಗಿ ಊಟ ಮಾಡಿ ಮನೆ ಕತ್ತೀನಿ. ಯಾಕೋ ಬಸ್ಸ, ನನ್ಗೆ ಹೇಳ್ತೀಯಾ? ಅವ್ರ್ಗೆ ಹೇಳು ಅವ್ರಿಗೆ.
ಓ, ಎಲ್ಲಿಗೆ ಹೋಗ್ತಿದ್ದೀರಾ? ನಾನಂತೂ ಔಟೇ ಕೊಡೋದು, ಮುಚ್ಕೊಂಡು ಬೇರೆಯವ್ರ ಆಟ ಆಡಿ.
ಇದು ಮಂಡ್ಯದು ಹುಡುಗರುದು.
ನೀನೊಬ್ಬ ಔಟ್ ಆದ್ರೇನು, ನಾವಿಲ್ವೇನೋ?
ಏನು ಯಾವಾಗೂ ಬ್ಯಾಟಿಂಗ್ ಕಾಯ್ತಿರಲ್ಲ, ಅಪರೂಪಕ್ಕೆ ಆಡಿದ್ರು ನಮ್ ತಕ್ಕ ನಾವೇ ಹೊಡ್ಕೋಬೇಕು ನಿಮ್ ಕರ್ಕೊಂಡು.
ಇನ್ನೊಂದಪ್ಪ, ಕ್ಯಾಚ್ ಹಿಡಿಬೇಕಾದ್ರೆ ಕೈಯೆಲ್ಲ ಬಟ್ಟೆಯೆಲ್ಲ, ಮನೆಗೆ ಹೋಗಿ ಒಂದು ಪಂಚನೆ ತಗೊಬಂದ್ಬಿಡಲ್ಲ.
ಆಯ್ತು, ಈಗ ಬೌಲಿಂಗ್ ಹಾಕು, ಒಂದ್ ವಿಕೆಟ್ ತೆಗಿಬೇಕು. ಯಾರು ನಾನು ನೋಡ್ಲೇ ಇಲ್ಲ, ಬೌಂಡ್ರಿನೇ ದಾಟ್ಬಿಟ್ಟವ್ನಿ, ಮುಂದಕ್ಕೆ ಕೊಟ್ಟೋಗದ.
ಇದೇನ್ ಗುರು ಹಿಂಗಾಗೋಯ್ತು? ಮ್ಯಾಚ್ ನಿನ್ ಕೈಲ ಐತೆ ಕಲ.
ಬಿಡೋ ಮಗ, ನಾ ಹೊಡಿತೀನಿ, ತಲೆ ಕೆಡಿಸ್ಕೋಬೇಡ. ಹಾಕು ಹಾಕು.
ಓ ಬಸ್ಯಾ, ಸ್ಪಿನ್ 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 ಬಿಡು.
ಓಕೆ ಓಕೆ ಶಿಷ್ಯ.
ಇದೇನ್ ಗುರು ಹಿಂಗಾಗೋಯ್ತು? ಬರೀ 4 ರನ್ ಟಾರ್ಗೆಟು.
ಬಾ, ಇಬ್ರು ಹೋಗಿ ಕೆಚ್ಚಾಕ್ ಬಿಡುವ.
ಕೆಚ್ಚುವ.
ಯಾರು ನೀವು?
ನಾವು ಕಾಮೆಂಟ್ರಿ ಅವರು.
ಯಾರಂತೆ ಅವರು?
ಏ, ಕಾರ್ಮೆಂಟ್ನವ್ರಂತೆ ಕಂದ್ ನಡೆಯೋ ಶಿಷ್ಯ.
ಅವ್ರ ಕಾರ್ಮೆಂಟ್ ಅವ್ರ? ಇಲ್ಲೇನ್ ಕೆಲ್ಸ ಅವ್ರಿಗೆ? ಯಾಕೋ ಬಸ್ಯಾ, ಹೊಡಿತಾನೆ ಇಲ್ಲ?
ಥೂ, ಕ್ರಿಕೆಟ್ ಆಡೋ ಬರ್ದವ್ರನ್ನೆಲ್ಲ ಸೇರ್ಸ್ಕೊಂಡ್ರೆ ಹಿಂಗೆ ಆಗೋದು.
ಬಿಡ ಮಗ, ಸಬ್ಬಾಸ್ ಬಿಡ, ಮಸ್ತಾಗಿಡದೆ ಬಿಡ.
ಇವ್ನ್ ಯಾಕೆ ಮತ್ತೆ ನಿಂತವನೆ? ನೀನೇ ಬಿಡು ಅಂದಲ್ಲ, ಅದಕ್ಕೆ ಬಿಟ್ಟೆ ಕಣ.
ನಿಮ್ನೆಲ್ಲ ಹಾಕೊಂಡು ಮ್ಯಾಚ್ ಸೋತಂಗೆ ಬಿಡಪ್ಪ.
ಓ ಇರಪ್ಪ ಇರೋ, ಆಗಿರದೆ ಮೂರೇ ಬಾಲು. ಏಳು ಕೊಡ್ನಾ, ಲೆಕ್ಕ ಕೊಡ್ನಾ?
ಏನು ಲಾಸ್ಟ್ 3 ಬಾಲು.
ಬಾರೋ ಕರ್ಸ ಕರ್ಸ ನಮ್ ರೌಡಿಗಳ್ನ, ಇವ್ರಿಗೆಲ್ಲ ಹೊಡಿತೀನಿ.
ಏನಾ ಏನಾ ನಡಿಯ ನೋಡುಮ ಅದು.
ಮೋಸನೇ ಗುರು ಇವ್ರಿಗೆಲ್ಲ.
ಓ ಇರಪ್ಪ, ಯಾಕೇನಾಯ್ತು?
ನಾ 3 ಬಾಲ್ ಹಾಕೋನಿ ಗುರು.
ಹಾ
ನಾನು ಆಡಿರೋದು ಮೂರೇ ಬಾಲು.
ತೂ ಎರಡು ಒಂದೇ ಆಡ್ರಪ್ಪ, ಆಗಿಂದ ಉರ್ಸ್ತಾವ್ರೆ.
ಇವನ್ ಬೇರೆ ಉರಿತದೆ ಅಂತಾನೆ, ಈ ಬಿಸಿಲಿಗೆ ಎಲ್ರಿಗೂ ಉರಿತದೆ.
ಹ್ಞೂ ಬಸ್ಯ, ನಮಗೂ ಉರಿತಾ ಇದೆ.
ಇವನಿಗೆ ಬೇರೆ ಸಪ್ರೇಟಾಗಿ ಉರಿತಿದ್ದಂತೆ. ಏನೋ ಬ್ಯಾಟ ಸರಿವಲ್ಲ ಇದು, ನನ್ನ ಒರಿಜಿನಲ್ ಬ್ಯಾಟ್ ಎತ್ಕೋತೀನಿ ಇದು. ಅಕ್ಕ ಇವಾಗ ಹೊಡಿತೀನಿ.
ಆ ಬ್ಯಾಟಲ್ಲೇ ಕೊಮ್ಮಿನಿಲ್ಲ, ಈ ಬ್ಯಾಟಲ್ಲಿ ಕೊಮ್ದಾನಂತೆ ತಕಪ್ಪ.
ಔಟ್ ಆಗ್ಬಿಟ್ನಲ್ಲಪ್ಪ ಶಿಷ್ಯ, ನೀನೇ ಹೊಡಿಬೇಕು ಇವಾಗ ಕಣವು. ಮ್ಯಾಚ್ ನಿನ್ ಕೈಲೈತೆ.
ಇದ್ಯಾವುದೋ ಚೈಲ್ಡ್ ಬ್ಯಾಟ್ ಇದು. ನಮ್ಮ ಪೆದ್ದ ಸ್ಟೈಲಲ್ಲಿ ಪವರ್ ಬ್ಯಾಟ್ ಎತ್ಕೊಬರ್ತೀನಿ ನೋಡಿ ಇವಾಗ.
ಓ ಕೀಪಿಂಗ್ ಬೇರೆ ಕಾಯ್ಬೇಕು, ನಿಂತ್ಕೋತೀನಿ ಆಡಪ್ಪ ನೀನು.
ಹಾಕೋ ಹಾಕೋ, 6 ಕಾರು ಹೊಡಿತೀನಿ ನಾನು ನೋಡಿ, ಈಗ 6 ಹೊಡಿತೀನಿ. ಓಯ್ ಇರೋ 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 ಇರೋ. ಯಪ್ಪ ಹೋಯ್ತು.
ಅಯ್ಯಯ್ಯೋ ಶಿಷ್ಯ, ಅಯ್ಯಯ್ಯೋ ಶಿಷ್ಯ ಹೋಗ್ಬಿಟ್ಟಲ್ಲ, ಅನ್ಯಾಯವಾಗಿ ನಿಗ್ರಕಬಿಟ್ಟಲ್ಲ ಬಿಟ್ರಲ್ಲ ನಿನ್ನ. ಅಯ್ಯೋ ಶಿಷ್ಯ ಎದಳ ಮ್ಯಾಕೆಲೋ. ಆ ನನ್ ಮಕ್ಳು ಆ ವಿಕೆಟ್ ಕೊಡಿ ಅಂದ್ರೆ ಈ ವಿಕೆಟ್ ಕೊಡು ತೀರ್ಸ್ಬಿಟ್ರಲ್ಲಪ್ಪ. ಎದಳಲೋ ಶಿಷ್ಯ.
ಏನ ಮಾಡ್ದೆ ಗುರು ನೀನ್? ನೋವು ಹೊಡೆದ ಕೇಸ್.
ನಡಿ ನಡಿ ಹೊಂಟೋಗುಮ, ಇದು ಯಾಕೋ ನಮ್ಮ ತಲೆ ಮೇಲೆ ಬರಂಗೈತೆ.
ಸರಿಯಾಗಿ ಕತೆ ತಂದಿಟ್ಟೆ, ನಡಿ ನಡಿ ಎದ್ಬಿಡುಮ.
ನಮ್ ಶಿಷ್ಯನ್ಗೆ ಹೊಡಿತೀರಾ? ಇರೋ ನಿಮಗ್ ಮಾಡ್ತೀನಿ. ಏನಿದು ಬರ್ತಾನೆ ಇಲ್ಲ, ಬಂದೇ ಬಿಡ್ತು. ನಿಂತ್ಕೊಳ್ರಲೇ ಕಳ್ಳನ್ ಮಕ್ಳ, ನಿಮಗ್ ಮಡ್ಗುದಿಲ್ಲ ಮೂರಳ್ಗು. ನಿಂತ್ಕೊಳ್ರಲೇ, ನಿಂತ್ಕೊಳ್ರ, ಓಡ್ಬೇಡಿ.
ಓ ಗುರು, ಬೂಟನ ಕಿತ್ಕೊಬತ್ತಾನ, ಉದ್ಗು ಉದ್ಗು.
ಅಕ್ಕ ಓಡೊಂಟೋದ್ರು ಸಿಕ್ಕಿದ್ರೆ ಎಲ್ರಿಗೂ ಬಡ್ದಿಟ್ಬಿಡ್ತಿದ್ದೆ. ಲೋ ಸಿದ್ಧ, ಎದಳ್ಳೆ ಮ್ಯಾಕೆ ಹೊಂಟೋದ್ರು.
ಓ ಎಲ್ಲಾರು ಹೊಂಟೋದ್ರಾ?
ಬಾ ದುಡ್ಡಲ್ಲಿ ಎಣ್ಣೆ ಹೊಡ್ಕ ಬರ್ಮ.
ನಡಿ ನಡಿ, ಪಾರ್ಬಮ್ಮ ಪಾರ್ಬಮ್ಮ ನಡಿ.
ಓಡು ಓಡು ಓಡು.
ಬಂದಿರೋ 50 ರೂಪಾಯಿಗೆ ಫುಲ್ ಪಾರ್ಟಿ ಮಾಡ್ಬಿಡದ. ನಡಿ ನಡಿ, ಎಂಜಾಯ್ ಮಾಡ್ಬಿಡಮ ಇವತ್ತು. ಜಾಲಿ ಜಾಲಿ, ಪಣಮೆಲ್ಲ ಖಾಲಿ.
ಜಾಲಿ ಜಾಲಿ ಎಲ್ಲ ಜಾಲಿ.
ಆಕ್ಷನ್.
8-6-1, ಈ ಸರಿ ಕಪ್ ನಮ್ಮ. 8-6-1, ಈ ಸರಿ.
ಹೆಂಗ್ ಬತ್ತು ಕಾಸು ಅವಾಗ
ಕೊಡು ಕೊಡು ಕೊಡು. ತೂ ಕೈಯೇ ಬರ್.
ಆ ವಿಕೆಟ್ ಕೊಡಿಕ್ ಹೋಗಿ ಈ ವಿಕೆಟ್ ಕೊಡ್ಬಿಡ್ರಪ್ಪ, ಅಯ್ಯೋ.
ಆಕ್ಷನ್. ಆ ಪಡಿ ಕಾಮೆಂಟ್ರಿ ಎಂಡ್ ಪಡಿ. ಹಾ.